ನಿಕ್ಲಂಜಿ ಮೋಕೇಡು ಲೇತದುಪ್ಪನ ಪೊರ್ತುಡು ಒಂಜಿ ರಡೇ ರಡ್ಡು ಪಾತೆರನ್ನು ನಿಕ್ಲ ಎದುರು ದೀವನು. ಇಮ್ತಿಯಾಜರ ಪನ್ಲೆಕ್ಕ ಈ ಕುಡ್ಲ ಪೇಂಟೆದ ಈ ಸ್ಟೇಟ್ ಬ್ಯಾಂಕ್ ಪರಿಸರದ ಸಾಮಾನ್ಯ ಮಧ್ಯಮ ವರ್ಗದ ಕೂಲಿ ವರ್ಗದ ಸಮುದಾಯದ ಕಲೆ ಮನ್ಪುನ ಚಿತ್ತನ ಈ ಒಂಜಿ ಇಫ್ತಾರ್ ಕೂಟಾಡು ಪಾಲ್ ಪಡೆವನ ಅವು ಎನ್ನಲ ಒಂಜಿ ಯೋಗ ಭಾಗ್ಯ ಅಂದೆ ಅನ್ತೀರಿವೆ. ದೇವರ ಕರುಣ ವರ ಅಂದ ಮಲ್ಲ ಜನಕುಲ್ನ ನಡುಟು ಮಲ್ಲ ಮಲ್ಲ ಸಭೆ ಏಪಲ ನಡಪುಂಡು. ಅಂಡ ಇಲ್ಲಿ ಜನಕುಲ್ನ ನಡುಟು ನಡಪುನ ಎಲ್ಲಿಲ್ಲ ಸಭೆ ಅವು ಈರು ಪಲ್ಲೆಕನೆ ಅವು ದೇವೇರ್ ಕೊರ್ನ ವರ ನೀವು ಅಂಚಾದ ಬಂದುಲೆ ಈ ಒಂಜಿ ಇಫ್ತಾರ್ದ ಮೂಲಕ ನಮ್ಮ ಕುಡ್ಲಡು ನಮ್ಮ ಹಿರಿಯಕಲು ನಡತೊಂದು ಬೈದನ ಒಂಜಿ ಸಾದಿ ಉಂಟು. ನಮ್ಮ ಮಾತೆರ್ಲ ಒಂಜೆ ಎಂದು ಇಂದು ಮಾತಾ ಧರ್ಮಲ ಪಂತನ ಪಾತೆರ ಮನುಷ್ಯನ ಮನುಷ್ಯ ನಡುಟು ವಾ ಭೇದ ಭಾವಲ ಇಜ್ಜಿಂದು ನಮನ ನಂಬಿಕೆದ ಆಚಾರ ವಿಧಿ ವಿಧಾನದಂತೆ ಭಿನ್ನಾಭಿಪ್ರಾಯಲು ಭಿನ್ನಾಭಿಪ್ರಾಯತ್ ಬೇತೆ ಬೇತೆ ರೀತಿ ಉಂಟು. ಅಂಡ ನಮ್ಮ ಮಾತೆರ್ಲ ನಟ್ಟೊನ್ನಿ ಆ ಒಂಜೇ ಭಗವಂತಗ ಒಂಜೇ ಭಗವಂತಗ ನಮ್ಮ ನಟ್ಟೊನ್ನಿ ನಮ್ಮ ಒಂಜೇ ಭಗವಂತನ ನಮ್ಮ ಆ ಮಿತ್ತುವರಿಯೇ ನೆಪ್ಪುನಿ ಆಯಗೆ ಸ್ತುತಿ ಮನ್ಪುನಿ ನಮ್ಮ ಅಂಚಾದ ಈ ವಿಷಯದ ನಮ್ಮಡದಾಲ ಭಿನ್ನಾಭಿಪ್ರಾಯ ಅಜ್ಜಿ ಬಂದುಲೆ ಇನ್ನು ನಮ್ಮ ಹಿರಿಯಾಕಲ್ ಪಂಡದ ಕೊರನಂದು ಐನೇ ನಮ್ಮ ನಮ್ಮ ದುಂಬುದ ಜೋಕುಲೆಗೆಲ್ಲ ಪಂಡದ ಕೊರಡಾಯನ ಆತಿತ್ತನದಾಂಡ ನಮಕ್ ನಮನ ಈ ಊರುಡು ಶಾಂತಿಗೆ ನೆಮ್ಮದಿಗೆ ವಾರೀತಿದಲಾ ತೊಂದರೆ ಪೂಜೆ. ಎರಡನೇ ಪಾತೆರ ನಮ್ಮ ಉಪ್ಪುನ ಅವು ಕುಡ್ಲಾಗ ಅತ್ತಂಡ ಈ dakshinakannada ನಮ್ಮ ತುಳುನಾಡು ಎಂದು ಪನ್ಪ. ನಮ್ಮ ಇಲ್ಲಡು ನಮ್ಮ ಒರಿಯರಿಯನ ಪಾತೇರ್ನ ಅಪ್ಪೆ ಪಾತೇರ ಮಾತೃ ಭಾಷೆ ಬೇತೆ ಬೇತೆ ಉಪ್ಪು ನಿಖಿಲವಂತೆ ಜನ ಬ್ಯಾರಿ ಭಾಷೆ ಪಾತೇರುವಾರು, ಅತ್ತಂಡ ದಂಡ ಮಲಯಾಳಂ ಭಾಷೆ ಪಾತೇರುವಾರು, ಅತ್ತಂಡ ಎಂಕ್ಲವಂತೆ ಜನ ತುಳು ಭಾಷೆ ಪಾತೇರುವ, ನನೊಂತೆ ಜನ ಕೊಂಕಣಿ ಭಾಷೆ ಪಾತೇರುವ, ನನೊಂಜಾತ ಜನ ಮರಾಠಿ ಭಾಷೆ ಪಾತೇರುವ, నువ్ವೇ ಊರುಡು ಒಂತೆ ಜನ ಕನ್ನಡ ಭಾಷೆ ಪಾತೇರುವ, ಅವ್ಯಕ ಕನ್ನಡ ಭಾಷೆ ಪಾತೇರುವ, ಅರಬಿಡ್ಲ ಪಾತೇರುವೇರು, ಉರ್ದುಡ್ಲ ಪಾತೇರುವೇರು. ಈ ತುಳುನಾಡದ ಖುಷಿ ಬಕ್ಕ ಸಂಭ್ರಮ ಪಂಡಂಚನೆ ಮುಲ್ಪ ಮಾತ ಭಾಷೆಲ್ಲ ಪಾತೇರ್ನಕ್ಲು ಉಳ್ಳೇರು. ಆಂಡ ನಮನ ನಮನ ಇಲ್ಲ ಜತ್ತದ ಪಿದೈ ಬತ್ತಂಡ ನಮ್ಮ ಪಾತೇರ್ನಿ ತುಳು ತುಲೆ ಕುಡ್ಲದ ಬಂದರಡು ತುಲೆ ದಕ್ಕೆ ದಕ್ಕೆ ಎಂದು ಮನ್ಪ ಅಲ್ಪ ಮಾತೇರ್ಲ ಸೇರ್ದಾನ ಒಟ್ಟು ಪಾತೇರ್ನಕ್ಲು ತುಳು.
ಅಂಚನೆ ಕಾರ್ ಸ್ಟ್ರೀಟೆಡ್ ಆ ಪ್ರದೇಶ ಉಪ್ಪುನಕ್ಕಲು ಅಕ್ಕಲ ನಿವಾಸಿಲ್ನ ಭಾಷೆ ಕೊಂಕಣಿ ಆದುಪ್ಪು ಇಲ್ಲಡ ಭಾಷೆ ಅಂಡ ಯಾಪ ಇಲ್ಲಡ ಪಿದೈ ಬರ್ಪೇರು ಪಿದೈ ಬತ್ತಿ ಒಟ್ಟಿಗೆ ಪಾತೇರ್ನಿ ತುಳು ಐನಡು ಅದರದ್ದು ತುಳುನಾಡು ಅಂದು. ಈ ತುಳುನಾಡು ದಾಯ ಪನ್ಪೆ ಅಂದ್ ಪಂಡೆ ಅಂದ್ ಪಂಡ ದಾಯ ನಮ್ಮ ಅಪಗಪ ನೆನಪು ಪಂಡ ಈ ತುಳುನಾಡದ ಒಂಜಿ ಪರಂಪರೆ ಉಂಡು. ಯಾನು ಈರು ಕಟ್ಟದ ಕೊರತನತ್ತು ನಮ್ಮ ಹಿರಿಯಕಲ್ ಕಟ್ಟದ ನಡಪ ಒಂದು ಬೈದ ಒಂಜಿ ಪರಂಪರೆ. ಅವು ಇಂಚ ಅಂದ್ ಪಂಡ ಪತ್ತಪ್ಪೆ ಜೋಕುಲ್ಲೇನು ಒಂಜಪ್ಪೆ ಜೋಕುಲ್ ಲೆಕ್ಕ ನಡಪಾದು ಕೊರ್ಪ ಅಂದ್ ಎಂಕ್ಲ ತುಳುನಾಡದ ದೈವಲು ಪನ್ಪುನು. ಪಾತೆರತಲು ಏತು ಪೊರ್ಲದ ಪಾತೆರ ತುಳುನಾಡದ ದೈವಾರಾಧನದ ದೈವದ ಕಲೆಕ್ಟರ್ ನಿಕಲು ಬತ್ತಿತ್ತರ್ದಾಂಡ ಅತನ ತೂದಿತ್ತರ್ದಾಂಡ ದೈವ ಪನ್ಪುನ ಪಾತೆರ ಉಂಡು, ನುಡಿ ಪನ್ಪುಂಜ ಅಭಯ ಅಂದುಂಡು. ಸೂರ್ಯಚಂದ್ರ ರೀತಿ ಕಾಲ ಮುಟ್ಟ ಪತ್ತಪ್ಪೆ ಜೋಕುಲೇನು ಯಾನು ಒಂಜಪ್ಪೆ ಜೋಕುಲೆಕ್ಕ ನಡಪಾದ ಕೊರ್ಪೆ ಅಂದ್. ಈ ಪ್ರಕಾರನೇ ನಮ್ಮ ಹಿರಿಯಕಲ್ ನಡತೊಂದು ಬೈದೇರು. ನಮ್ಮ ನನ್ನ ದುಮ್ಮುಗಳು ಅಂಚನೆ ನಡತೊಂದು ಬೋಡಾಯಿನಿ ಅವು ತುಳುನಾಡದ ಪರಂಪರೆ. ಈ ಇಫ್ತಾರ್ ಕೂಟದ ಈ ನೆಲೆಟ್ ಐನು ನಮ್ಮ ನೆನಪು ಮಾಡ್ಬೋಡಾಯಿನಿ ಈ ಕುಡ್ಲದ ಜನಕುಲೆಗ್, ಈ ಕುಡ್ಲಗ ಪಿದೈಡ್ದು ಬತ್ತನಕಲೆಗ್, ಈ ನಮ್ಮನ ಹೊಸ ಜವನಿಯರಿಗೆ, ನಮ್ಮ ಎಲ್ಲೆ ಜವನಿಯರಿಗೆ ನಮ್ಮ ಹಿರಿಯಕಲ್ ನಡತೊಂದು ಬೈದನ ಒಂಜಿ ಸಾದಿ ಉಂಡು. ಆ ಸಾದಿನೇ ನಮ್ಮ ಪೋಯಿ ಇಂದು ನಮ್ಮ ಹಿರಿಯಕಲ್ ಒಂಜಿ ಕಟ್ಟಲ ಉಂಡು. ಇದೆಲ್ಲ ಪೊಸತ್ತನ ಕಟ್ಟೊಡಿಚಿ ಪರತನ ನಿಗಿ ಪೊಡಿಚಿ ಇಂದು ಪೊಸತ್ತನ ಈದಾಲ ನಾಡ್ದು ಕೊರೊಡು ಇಂದು ಎಂಕಲೇ ಸಾದಿ ತೊಜಪಾದು ಕೊರ್ತಾ ಅಂದ್. ಅಂಚ ಅದು ಈದಾಲ ಹೊಸ ಕಟ್ಟು ಕಟ್ಟಲೆನ್ನು ಮಂತು ಕೊರೊಡು ಇಜ್ಜಿ ಎಂಕಲು ತೊಜಪಾದು ಕೊರ್ತಾ ಐನು ನಿಕಲು ನಿಗಿ ಪೊಡಿಚಿ ಐನು ಮುಚ್ಚೊಡಿಚಿ ನಿಕಲು ಐನು ತೊಂದರೆ ಮಣ್ ಪೊಡಿಚಿ ಐನು ಹಾಲು ಮಣ್ ಪೊಡಿಚಿ ಅಂಚ ಎಡ್ಡೆ ರೀತಿಡು ಪೋಪುನ ಸಾದಿನ ಎಂಕಲೇ ತೊಜಪಾದು ಕೊರ್ತಾ ಆ ಪ್ರಕಾರನೇ ನಮ್ಮ ಪೋಯಿ ಇಂದು. ಈ ಪ್ರದೇಶಡ್ ನಮ್ಮ ಹಿರಿಯಕಲು ಇಂಚಿನ ಅನುಭವಿಸೊಂದು ಬೈದನ ಆ ಒಂಜಿ ದೋಸ್ತಿ ಖಾತೆ ಉಂಡತ ದೋಸ್ತಿ ಖಾತೆ ಅವು ನನಲ ದುಂಬು ಬೋಡು ದುಂಬೋಡು ಬೊಕ್ಕ ನಿಕಲು ಮಾತ ಮುಲ್ಪ ಬೇರ ಬೊಕ್ಕ ಬೇರದ ಒಟ್ಟಿಗೆ ಉಪ್ಪುನಕಲ್ ನಿಕಲು ಬೇರ ಮನ್ಪುನಕಲ್ಲ ಬೇರದಕ್ಕಲ ಒಟ್ಟಿಗೆ ಉಪ್ಪುನ ಬೇಲೆದಕಲ್ಲ. ನಮಕ್ ನಮಕ್ ಮಾತೇರ್ಲ ಒಂಜೆ ಅಂದ್ ನಮಕ್ ಮಾತಿರ್ಲ ಒಂಜೆ ನಮಕ್ ಮಾತಾ ಜಾತಿ ಧರ್ಮ ಪಂಥದಕ್ಕೆಲ್ಲ ಒಂಜೆ ಮಾತಾ ಭಾಷೆದಕ್ಕೆಲ್ಲ ನಮಕ್ ಒಂಜೆ. ಐನು ನಮ್ಮ ಕೆಲವು ಸರ್ತಿ ನೆನಪು ಮನ್ಪೊಡಾಪುಂಡು ನೆನಪು ಮನ್ಪೊಡಾಪುಂಡು. ಏರಾ ಒಂಜಿ ಪ್ರಚೋದನೆ ಕೊರ್ದು ಹೆಚ್ಚು ಕಡಿಮೆ ಆಪನ ಸಂದರ್ಭ ನಮ್ಮ ನಮ್ಮ ಊರುಡು ತೂವೊಂದುಪ್ಪ ನಮ್ಮ ಐಕ್ ನಮ್ಮ ಕೆಬಿ ಕೊರ್ರೆ ಬಲ್ಲಿ ನಮ್ಮ ಅಂಚಿತ್ತನ ಒವೇಂದೆಕಲ ಕೆಬಿ ಕೊರಂದೆ ನಮ್ಮ ನಮ್ಮ ಹಿರಿಯಾಕಲು ತೊಜಪಾದ ಕೊರ್ತನ ಸಾದಿ ಉಂಡು. ಆ ಸಾದಿಡು ನಡಪುಗ ನಮ್ಮ ದೈವೋಲು ಕೊರ್ತನ ಅಭಯ ಉಂಡು. ಯಾನು ಪಿರೋರ ಪನ್ಪೆ ನಮ್ಮ ದೈವೋಲು ಕೊರ್ತನ ಸೂರ್ಯ ಚಂದ್ರ ರೀತಿ ಕಾಲ ಮುಟ್ಟ ಪತ್ತಪ್ಪೆ ಜೋಕ್ಲೇನು ಒಂಜಪ್ಪೆ ಜೋಕಲ್ ಲೆಕ್ಕ ಇಂಕ್ಲ ನಡಪಾದ ಕೊರ್ಪ ಅಂದು. ಇಂಗ್ಲ ದೈವದ ಕೊಡಿಯಡಿ ಒಂಜಿ ಲೆಪ್ಪು ಉಂಡು.
ದೈವದ ಬೂಲ್ಯ ಕೊರ್ನಾಗ ಲೆಪ್ಪೆರುಂಡು ಅಲ್ಪ ತಂತ್ರಿದಾರ ಬತ್ತೇರ ಅಂದು ಈ ಒಂಜಿ ಪಾತ್ರ ಮುಗಿಪುವೆ. ದೈವದ ಕೊಡಿಯಡಿಟ್ಟು ದೈವ ಲೆಪ್ಪೆರುಂಟು ಬಂದುಲೆ. ದೈವ ಕೇಂಡು ಊರ್ದ ಶೇಖರ್ ನಕ್ಲು ಬತ್ತದೇರ ಅಂದ್. ಶೇಖರ್ ನಕ್ಲು ಬಂಡು ಊರ್ದ ಸಾಹೇಬೇರ್ ನಕ್ಲು ಇರಲ್ಲ ಬತ್ತದೇರ ಅಂದ್. ಬತ್ತದಿತ್ತಂಡ ಅಕ್ಲೆಗೆಲ್ಲ ಒಂಜಿ ಬೊಂಡ ಕೊರ್ಲೆ ಎಂದ್. ತುಲೆ ಏತ ಪೊರ್ಲದ ಪಾತೆರ, ಏತ ಪೊರ್ಲದ ಅಭಯ. ದೈವ ಬೊಕ್ಕ ಕೇಂಡು ಊರ್ದ ಏರಲ್ಲ ಕ್ರಿಸ್ತಾನದಕ್ಲು ಬತ್ತದೇರ ಅಂದ್, ಕ್ರೈಸ್ತ ಸಮುದಾಯದಕ್ಲು ಬತ್ತದೇರ, ಅಕ್ಲೆಗೆಲ್ಲ ಒಂಜಿ ಬೊಂಡ ಕೊರ್ಲೆ ಎಂದ್. ಇಂದು ತುಳುನಾಡದ ಪರಂಪರೆ. ಅಂಚಾದ ಈ ಇಫ್ತಾರ್ಗೆ ಅವು ನೂದು ಮನಸ್ಸುಲು ನೂದು ಹೃದಯಲು ಒಂಜಾಪನಂಚಿತನ ಒಂಜಿ ಪೊರ್ತುಂದು. ಈ ಪೊರ್ತುಡು ನಮ್ಮ ಪಿರೋರ ಭಗವಂತಡ ನಮ್ಮನ ದುಂಬುದ ಆ ಈ ದಿನತ ಈ ಕಾರ್ಯ ಎಡ್ಡಾವಡ ಪಂಡದು ಯಾನು ನಟ್ಟೋನ್ವೆ. ಮಾತೆರೆಗ್ಲ ಸ್ವಲ್ಪ ವೇದಿಕೆ ಡುಪ್ಪನ ಬಂಧುಲೆಗಲ ನಿಗಲಿಗೆ ಮಾತೆರೆಗಲ ಈ ಪೊರ್ತುಡು ಯಾನು ಸೊಲ್ಮೆ ಸಂದೈತ ಮನ್ಪೆ. ಸೊಲ್ಮೆ ಪಂಡ thanks ಅಂದ್ ತುಳುಟು ಸೊಲ್ಮೆಲು.